ಪಣೊಂಜಿ ನಂಕಲ ಐನ ಮಿತ್ತು ಒಂಜಿ ಬಾರಿ ತರಕಾರಿ ಮಂತನ ಒಂಜಿ ಖುಷಿ ಪ್ರೀತಿ ಇಪ್ಪುಂಡು. ಅವು ನಮ ಆರು ಓನರ್ ನಂಕಂದು ದಾನೆ ಅಂದು ಪಣಿಯರ ಇಜ್ಜಿ.
ಕರೆಕ್ಟ್ ಕರೆಕ್ಟ್ ಅಂದು ಹಾ ಹಾ
ಕೊಲ್ಲಿಕ್ಕೆ ಅಲ್ಲ, ಜೀವನ ಅದು ಏನೋ ಏನಾದ್ರೆ ಬಂದು ಅಟ್ಯಾಕ್ ಮಾಡಿದ್ರೆ ಯಾರಿದ್ದಾರೆ?
ನಿಮ್ಗೆ ಯಾವ ರೀತಿ ಬರ್ತದೆ ಇದ್ರ ಇದ್ರ ಕಡೆ ಇಲ್ಲಿ ಬಂದಾಗ?
ಬರ್ತದೆ. ಮೊನ್ನೆ ಹಂದಿ ಎಲ್ಲ ಬಂದ್ ಬಂತು, ನಾವು ಓಡಿದೆ.
ಹಾ
ಅರೆಗಾಲ ಟೈಮ್ ಸೂರ್ಯ ಮಲ್ಪೇರು, ಹಾಂ ಸೂರ್ಯ ಮಲ್ಪೇರು, ಸೂರ್ಯ ಮಲ್ಪೇರು, ದಾರಪೀರೆ ಮಲ್ಪೇರು.
ಸೂರ್ಯಮಲ್ಪರ. ಹಾ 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 ಹಾ
ದಾರಪೀರೆ ಕರ್ನ ವರ್ಷ ಫುಲ್ಲು ಮಸ್ತ್ ಆದ.
ಅನಿಸ್ತದೆ.
ಅದು ಪರ್ಮನೆಂಟ್ ಅಂತಲ್ಲ, ಯಾವಾಗ ಹೋಗು ಅಂತ ಹೇಳುವಾಗ ಹೋಗ್ಬೇಕು.
ಹಾ ಹಾ ಯಾವುದು ಆಫೀಸ್ ಕೆಲಸ?
ಕೃಷಿ ಅದು ಹೌದು, ಕೃಷಿ ಆದ್ರೆ ಲೈಫ್ ಲಾಂಗ್ ಇರ್ತದಲ್ಲ.
ಹಾ ಅಲ್ಲ ಹಾ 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 ಒಬ್ಬನಾಗಲಾಗಿ
ಹ್ಮ್ ನನ್ನ ಮನೆಯಲ್ಲಿ ಸಹ ಒಪಿನಿಯನ್ ಆಗಿದ್ದದು.
ಕುಂಟಂಗಿ ಮಾಡಿದ ಎಡ್ಡೆ ಡ್ರೆಸ್ ಇತ್ತೆ ಅಂದ್ರೆ ಆಗಬೇಕು ಕೊನ್ನೂರು ಪೇರು ಒಂದು ಮಲಮಲ ಕೋಟಿ ದಿವಸ ಆಯ್ ಕೃಷಿ ಕೃಷಿಗೆ ಮುಖ ಕೃಷಿ ಮಲ್ಪೊಡು ಕೃಷಿ ಮಲ್ಪೊಡು ಕೃಷಿಗೆ ನನಗ ಅಪ್ಪೆಮ್ಮೆಲ್ಲ ಕೊನ್ನೂರಿಯರ ಪಿರಜಾರ್ ಬೇರೆ.
ಹಾ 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 ಅದಾ ಅದಾ ಖುಷಿ ಆಯ್ತು ಅಂತ ಹೇಳಿದ್ರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಬೆಂಬಲಿಸಿ, ಆಗ ನಮಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನು ಮಾಡ್ಲಿಕ್ಕೆ ಆಗ್ತದೆ. ಈಗ ಎರಡು ವಿಡಿಯೋಗಳನ್ನು ಮಾಡ್ತಾ ಇದ್ದೆ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಬಂದಾರ್ ಗ್ರಾಮದಲ್ಲಿದ್ದೇನೆ. ಗಿರಿಧರ್ ಅವರ ಒಂದು ವಿಶೇಷವಾಗಿರುವಂಥ ಮುಳ್ಳು ಸೌತೆಯ ತೋಟದಲ್ಲಿದ್ದೇನೆ. ಗಿರಿಧರ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸೌತೆ ಕೃಷಿಯನ್ನು ನೀವು ಮಾಡ್ತಾ ಇದ್ದೀರಿ, ಇದು ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಿ?
ಮಾಡ್ತಿದ್ದೇವೆ. ಈ ಈ ಜಾಗದಲ್ಲಿ ಮೂರು ವರ್ಷದಿಂದ ಮಾಡ್ತಿದ್ದೇವೆ, ಮೂರು ವರ್ಷದಿಂದ ಮಾಡ್ತಿದ್ದೇವೆ.
ಮೂರು ವರ್ಷದಿಂದ ಮಾಡ್ತಾ ಇದ್ದೀರಿ. ಈ ಮುಳ್ಳು ಸೌತೆಗೆ ಮತ್ತೆ ಬೇರೆ ಮುಳ್ಳು ಸೌತೆಗೆ ಏನಿದೆ ವ್ಯತ್ಯಾಸ?
ಇದು ನಮ್ದು ಹಲ್ಲಿದ್ದು, ಅದು ಮತ್ತೊಂದು ಉದ್ದದ್ದು ಬರ್ತದೆ, ಅದು ಘಾಟಿ ಅಂತ ಹೇಳ್ತಾರೆ ಅದಕ್ಕೆ.
ಹಾ ಹೌದು. ಹಾ ಹಾ ರೇಟ್ ಜಾಸ್ತಿ ಇದೆ.
ಅದಕ್ಕೆ ರೇಟು ಸ್ವಲ್ಪ ಕಡಿಮೆ, ಇದಕ್ಕೆ ರೇಟ್ ಜಾಸ್ತಿ ಉಂಟು. ಹಾ, ಸ್ಟಾರ್ಟ್ ಜಾಸ್ತಿ ಉಂಟು.
ಹಾ ಒಟ್ಟು ಎಷ್ಟು ಎಕರೆ ಜಮೀನಿದೆ ಇದರಲ್ಲಿ?
ಇದರಲ್ಲಿ ಈ ಜಾಗದಲ್ಲಿ ಮೂರು ಎಕರೆಯಲ್ಲಿ ಮಾಡ್ತಿದ್ದೇವೆ.
ಮೂರು ಎಕರೆಯಲ್ಲಿ.
ಹಾಂ, ತರಕಾರಿ ತೋಟ ಎಲ್ಲ ಉಂಟು.
ನಿಮ್ಮ ತರಕಾರಿ ಕೃಷಿಯೇ ಮೈನಾ? ಹಾ ಎಲ್ಲ ಉಂಟು. ಆದ್ರೆ ಪ್ರತಿ ವರ್ಷ ತರಕಾರಿ ಮಾಡ್ತೀರಿ?
ಪ್ರತಿ ಪ್ರತಿ ವರ್ಷ ಅದೊಂದು ಹತ್ತು ಹದಿನೈದು ವರ್ಷ ಮಾಡ್ತಿದ್ದೇವೆ.
ಹಾ ಏನೆಲ್ಲ ತರಕಾರಿ ಕೃಷಿ ಮಾಡ್ತೀರಿ?
ಈಗ ಈ ಮಳೆಗಾಲದಲ್ಲಿ ಮುಳ್ಳು ಸೌತೆ ಮಾಡಿದ್ದೇವೆ.
ಹಾ
ಕಳೆದ ಸಲ ನಾವು ಸೋರೆಕಾಯಿ, ಹಾಗಲಕಾಯಿ, ಮುಳ್ಳು ಸೌತೆ ಮಾಡಿದ್ದೇವೆ, ಹೀರೆಕಾಯಿ ಮಾಡಿದ್ದೇವೆ, ಬಾಳೆಗೊನೆ ಇದೆ, ಮೈಂದ್ರೆ, ಚಂದ್ರಬಾರೆ, ಬೂದಿ, ಕದಲಿ ಎಲ್ಲ ಮಿಕ್ಸ್ ಇದೆ.
ಹಾ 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 ಹ್ಞೂ ಎಲ್ಲ ಮಾಡ್ತಾ ಇದ್ದೀರಿ. ಇದರ ಮಾರ್ಕೆಟಿಂಗ್ ಹೇಗಿದೆ ಈ?
ಮಾಡ್ತಿದ್ದೇವೆ ಮಾಡ್ತಿದ್ದೇವೆ. ಮಾರ್ಕೆಟ್ ಚೆನ್ನಾಗಿ ಉಂಟು, ತೊಂದರೆ ಇಲ್ಲ.
ಹೇಗಿದೆ ಈ ಸಲ ರೇಟು?
ಈ ಸಲ ಸ್ಟಾರ್ಟಿಂಗಲ್ಲಿ ಎಪ್ಪತ್ತು ರೂಪಾಯಿ ಸಿಗ್ತಿತ್ತು, ಎಪ್ಪತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿ. ನೀವು ಇಲ್ಲಿ ಸಣ್ಣ ಪುಟ್ಟ ಅಂಗಡಿ ಕೊಡ್ತೀರಾ ಅಥವಾ ಹೊರಗಡೆ ಕೊಡ್ತೀರಾ?
ಇಲ್ಲ ಇಲ್ಲ, ನಾವು ಮಂಗಳೂರಿಗೆ ಹೋಲ್ಸೇಲ್ ಫುಲ್ ಓಪನಿಗೆ ಹೋಗುದು.
ಹೋಲ್ಸೇಲ್ ಕೊಡ್ತೀರಿ. ಅಂದರೆ ನಿಮಗೆ ಸಣ್ಣ ಪುಟ್ಟದ ಮಾರಾಟ ಮಾಡಲಿಕ್ಕೆ ಆಗುದಿಲ್ಲ, ಅದು ಕಷ್ಟ ಅಲ್ಲ.
ಮಾರಾಟ ಕಷ್ಟ ಆಗ್ತದೆ, ಕಷ್ಟಕರ ಆಗ್ತದೆ.
ಒಟ್ಟು ಎಷ್ಟು ಕೆ ಜಿ ಸಿಗ್ತದೆ ಒಂದು ಸಲ ಸಿಗುವಾಗ?
ಈಗ ವಾರಕ್ಕೆ ಒಂದು ಮೂವತ್ತೈದು ನಲ್ವತ್ತು ಕ್ವಿಂಟಲ್ ಬರ್ತಾ ಉಂಟು ಈಗ.
ಹಾಂ ಮೂವತ್ತೈದರಿಂದ ನಲ್ವತ್ತು ಕ್ವಿಂಟಲ್ ಬರ್ತಾ ಇದೆ.
ಇನ್ನೊಂದು ಹಾಂ ಬರ್ತಾ ಉಂಟು.
ಹಾಂ ಹಾಂ
ಇನ್ನೊಂದು ಹತ್ತು ದಿವಸ ಹೋದರೆ ಸ್ವಲ್ಪ ಜಾಸ್ತಿ ಬರ್ತಾ ಉಂಟು.
ಜಾಸ್ತಿ ಬರ್ತದೆ.
ಹಾಂ, ಇಲ್ಲ ಮಾರ್ಕೆಟ್ ಸಾಕಾಗಲ್ಲ, ಅದು ಕಷ್ಟ ಆಗ್ತದೆ.
ಹಾಂ ಅಷ್ಟಕ್ಕೆ ಇಲ್ಲಿ ಸಣ್ಣ ಮಾರ್ಕೆಟ್ ಸಾಕಾಗೋದಿಲ್ಲ ಅಲ್ಲ, ಹೋಲ್ಸೇಲಲ್ಲಿ ಹೋಗ್ತದೆ. ಇದಕ್ಕೆ ಏನೇನು ಗೊಬ್ಬರಗಳನ್ನು ಹಾಕ್ತೀರಿ?
ಇದು ಹಟ್ಟಿ ಗೊಬ್ಬರ ಜಾಸ್ತಿ ಹಾಕುದು ನಾವು, ಮತ್ತು ಇದು ಕುರಿ ಗೊಬ್ಬರ ಹಾಕ್ತೇವೆ.
ಹಾಂ ಕುರಿ ಗೊಬ್ಬರ ಹಾಕ್ತೀರಿ. ಇದಕ್ಕೆ ರೋಗ ಬಾಧೆ ಎಲ್ಲ ಏನಾದರೂ ಇರ್ತದೆ?
ರೋಗ ಬಂದ ಔಷಧಿ ವಾರಕ್ಕೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮಧ್ಯೆ ಸಿಂಪಡಣೆ ಬರ್ತದೆ.
ಹಾಂ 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 ಒಟ್ಟಾರೆ ರೈತರು ಇದನ್ನು ಮಾಡ್ಬೋದಾ?
ಕೀಟಗಳ ಬಾಧೆ ಇರ್ತದೆ, ಅದಕ್ಕೋಸ್ಕರ
ಬೇರೆಯವರು ಕೂಡ ಮಾಡ್ಬೋದಲ್ಲ, ಕ್ಲಿಕ್ ಆಗ್ತದೆ.
ಮಾಡ್ಬೋದು ಮಾಡ್ಬೋದು ಚೆನ್ನಾಗಿ ಮಾಡ್ಬೋದು. ಹಾಂ, ಮಾಡ್ಬೋದು ಮಾಡ್ಬೋದು.
ಹಾಂ ಹಾಂ ಇಲ್ಲಿ ಬಾರಿ ಕಡಿಮೆ ಮಾಡೋದು ಈ ಈ ಬೆಳೆಯನ್ನು
ಹಾಂ, ಮಾಡ್ತಾರೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡೋದಿಲ್ಲ, ಕಡಿಮೆ ಕಡಿಮೆ.
ಅಲ್ಲ? ಹೌದಲ್ಲ?
ಹಾಂ, ಅದಕ್ಕೆ ಖರ್ಚು ತುಂಬ ಬರ್ತದೆ.
ಹಾಂ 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 ಹಾಂ
ಇಷ್ಟು ಮೂರು ಎಕರೆ ಜಾಗದಲ್ಲಿ ಮಾಡಬೇಕಾದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚುಂಟು.
ಅಲ್ವಾ?
ಹಾಂ, ಅದಕ್ಕೆ ಸರಿಗೆ ಬೇಕು, ಇದು ತಂತಿ ಇದರದು, ಮತ್ತೆ ಕಂಬ ಬೇಕು ಸುತ್ತ.
ಹಾಂ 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 ಹಾಂ
ಅದೆಲ್ಲ ಸಮಸ್ಯೆ ಎಲ್ಲ ಲೆಕ್ಕ ಹಾಕಿದ್ರೆ ಬಂಡವಾಳ ಬಂಡವಾಳ ಹಾಕಬೇಕು.
ಬಂಡವಾಳವನ್ನು ಇರ್ತದೆ ಅಷ್ಟೇ.
ಬಂಡವಾಳ ಸುಲಭ, ಹೇಳಲಿಕ್ಕೆ ಸುಲಭ, ಹಾ ಬರ್ತದೆ ಅಂತ ಹೇಳಲಿಕ್ಕೆ ಸುಲಭ, ಹಾ ಗುಣಿಸಲು ಗುಣಿಸಲಿಕ್ಕೆ ಭಾರಿ ಸುಲಭ.
ಹೇಳಲಿಕ್ಕೆ ಸುಲಭ. ಈಗ ನಲವತ್ತು ನಲವತ್ತು ಕ್ವಿಂಟಲ್ ಕೆ ಜಿಗೆ ಐವತ್ತು ರೂಪಾಯಿ ಅಂತ ಗುಣಿಸ್ಲಿಕ್ಕೆ ಭಾರಿ ಸುಲಭ ಅಲ್ಲ?
ಹಾ ಅದು ಕಷ್ಟ ಉಂಟು, ಚಾರ್ಜಿ ದೊಡ್ಡ ಪ್ರಮಾಣದಲ್ಲಿ ಬೇಕು.
ಅದರ ಖರ್ಚುಗಳು, ಲೇಬರ್ ಚಾರ್ಜ್ಗಳು ಅದೆಲ್ಲ ದೊಡ್ಡ ಪ್ರಮಾಣದಲ್ಲಿ ಬೀಳುತ್ತದೆ ಅಲ್ವಾ? ಹಾಂ ಹೌದು.
ಲಾಸ್ ಆದರೂ ತಲೆಬಿಸಿ ಮಾಡಬಾರ್ದು. ಹಾಂ ಲಾಸ್ ಆಗ್ತದೆ, ಲಾಸ್ ಆಗ್ತದೆ, ಹಾಂ ಲಾಸ್ ಆಗ್ತದೆ.
ಹ್ಮ್ ಕೆಲಸ ಲಾಸು ಆಗ್ತದೆ, ಲಾಭನೂ ಆಗ್ತದೆ ಅಲ್ವಾ? ಹಾಂ ಹಾಂ ನಿಮ್ಮ ಜೊತೆ ನಿಮ್ಮ ಅಣ್ಣ ಇದ್ದಾರಲ್ಲ, ಅವ್ರ ಹೆಸರೇನು?
ಈ ಅಣ್ಣ ಇದ್ದಾರೆ, ತಂದೆ ಬರ್ತಾರೆ.
ಅವ್ರ ಹೆಸರೇನು ಅಣ್ಣಂದು?
ಅಣ್ಣನ ಹೆಸರು ಧರ್ಣಪ್ಪ ಗೌಡ.
ಧರ್ಣಪ್ಪ ಗೌಡ್ರು.
ಹಾಂ ತಂದೆ ಬರ್ತಾರೆ.
ಧರ್ಣಪ್ಪ ಗೌಡ್ರನ್ನು ಮಾತಾಡ್ಸೋಣ.
ಹಾಂ.
ಗಿರಿಧರ ಅಣ್ಣ ಧರ್ಣಪ್ಪಣ್ಣ ಇದ್ದಾರೆ. ಧರ್ಣಪ್ಪಣ್ಣ, ಇದಕ್ಕೆ ಏನೇನು ಸಮಸ್ಯೆಗಳು ನಿಮಗೆ ಬರ್ತದೆ?
ನಾವು ಅಲ್ಲೇ ಹಗಲು ಬರ್ತೇವೆ. ಹಗಲು ಬಂದ್ರೆ ನೋಡಿ, ಇದು ಈ ತರ ಅಕ್ಕಿ ಎಲ್ಲ ಬಂದು ತಿಂತದೆ, ಮತ್ತೆ ಬಾವಲಿ ಬರ್ತದೆ, ಅದು ಉಡಿ ಮಾಡಿ ಆಗ್ತದೆ.
ಹಾ ಹಾ
ನಾವು ಕಷ್ಟ ಉಂಟು ಅದಕ್ಕೆ ಮಾಡ್ಲಿಕ್ಕೆ.
ಹಾ
ಮದ್ದು ಸಿಂಪಡಿಸಬೇಕು, ಈಟು ಬಾ ಹಾಕ್ಬೇಕು, ಎಲ್ಲ ಖರ್ಚುಂಟು.
ಒಂದು ದಿನಕ್ಕೆ ಎಷ್ಟು ಈ ರೀತಿ ವೇಸ್ಟ್ ಆಗ್ತದೆ?
ಒಂದು ನಾವು ನಾಲ್ಕು ಎಕರೆಯಲ್ಲಿ ಮಾಡಿದ್ದೇವೆ.
ಹಾ
ಒಂದು ಐವತ್ತು ಕೆಜಿ ಅರವತ್ತು ಕೆಜಿ ಬಾ ಬಾವಲಿ, ಮಂಗ, ಮತ್ತೆ ಇದು ಅಕ್ಕಿ ಎಲ್ಲ ಬರ್ತದೆ.
ಹಾ ಹಾ
ಎಲ್ಲವೂ ಲಾಸ್ ಎಲ್ಲ ನಮಗೆ ಲಾಸ್
ಲಾಸ್ ಆಗುವಂಥದ್ದು. ಈಗ ಬುಡಕ್ಕೆ ಒಳ್ಳೆ ಹಟ್ಟಿ ಗೊಬ್ಬರ ಹಾಕಿದಿರಿ, ಇಲ್ಲಿ ಕಾಡಂದಿ ಮುಳ್ಳ ನಿಂತದೆಲ್ಲ ಬರೋದಿಲ್ವಾ?
ಹಾಕಿದ್ದೇವೆ, ಎಲ್ಲ ಬರ್ತದೆ.
ಅದಕ್ಕೆ ಏನು ಮಾಡ್ತೀರಿ ನೀವು?
ನಾವು ಎಂತ ದೊಣ್ಣೆ ಹಿಡ್ಕೊಂಡು ಬರುದು. ಮುಳ್ಳಂದಿ, ಕಾಡಂದಿ, ಕಡಾವೆಲ್ಲ ಬರ್ತದೆ.
ಹಾ ಹಾ ಹಾ
ನಮಗೆ ಇದು ರಕ್ಷಣೆಗೆ ನಾವು ಡಿ ಹತ್ರ ಒಂದು ಮನವಿ ಹೇಳುದು, ನಮಗೆ ಕೃಷಿಕರಿಗೆ ಒಂದು ಡಿ ಸಿ ಹತ್ರ
ಹಾ ಡಿ ಸಿ ಅವರ ಹತ್ರ. ಡಿ ವಿ ಅಂದ್ರೆ ಮಾಜಿ ಸಿ ಎಂ.
ಅವ್ರ ಹತ್ರ ಹೇಳುದು ನಾವೊಂದು, ನಮಗೆ ಇದು ಒಂದು ಕೋವಿ ಜೀವ ರಕ್ಷಣೆಗಾಗಿ, ಕೊಲ್ಲಿಕ್ಕೆಲ್ಲ ಜೀವನ ಅದು ಏನೋ ಏನಾದ್ರೆ ಬಂದು ಅಟ್ಯಾಕ್ ಮಾಡಿದ್ರೆ ಯಾರಿದ್ದಾರೆ ಬರ್ತದೆ.
ಹಾ ಜೀವ ರಕ್ಷಣೆಗಾದ್ರು ಅಲ್ವಾ? ಹಾ ಹಾ ನಿಮ್ಗೆ ಯಾವ ರೀತಿ ಬರ್ತದೆ ಇದ್ರ ಇದ್ರ ಕಡೆ ಇಲ್ಲಿ ಬಂದಾಗ?
ಮೊನ್ನೆ ಹಂದಿ ಎಲ್ಲ ಬಂದ್ ಬಂತು, ನಾವು ಓಡಿದೆ.
ಹಾ ಹಾ ಹಾ
ಅದಕ್ಕೆ ನಮಗೆ ಜೀವ ರಕ್ಷಣೆಗೆ ಅದು ಕೋವಿ ಬೇಕು.
ಅಲ್ವಾ?
ಅದಕ್ಕೆ ನಾವು ಒಂದು ಮನವಿ ಹೇಳುದು ನಾವು.
ಇಲ್ಲಿ ವಿಶೇಷವಾಗಿ ನೋಡಿ ರೈತರೇ, ನೋಡಿ ಈ ಮುಳ್ಳು ಸೌತೆ ಇದೆ ಅಲ್ಲ, ಈ ಮುಳ್ಳು ಸೌತೆಗೆ ಒಂದು ಬೇರೆ ಸಮಸ್ಯೆ, ಅದರ ಬುಡದನ್ನು ಹಾಳು ಮಾಡ್ಲಿಕ್ಕೆ ಇನ್ನೊಂದು ಸಮಸ್ಯೆ ಅಲ್ವಾ?
ಹೌದೌದು, ಹೌದು ಹೌದು, ಸಮಸ್ಯೆ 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 ಇದೆ.
ಎರಡೆರಡು ರೀತಿಯ ಸಮಸ್ಯೆಗಳು ಫೇಸ್ ಮಾಡ್ತೀರಿ ಅಲ್ವಾ?
ಹೌದು ಹೌದು, ಕಾಡಿಂತ.
ಸುತ್ತ ಕಾಡಿರುವಂಥದ್ದು, ಆದ್ರಿಂದ ಆ ರೀತಿಯ ಒಂದು ಅವಶ್ಯಕತೆಗಳು ಇರ್ತದೆ.
ಹಾಂ,
ಮತ್ತೆ ನಿಮಗೂ ಧೈರ್ಯಕ್ಕೆ ನೀವು ಇಲ್ಲೇ ರಾತ್ರಿ ಮಲಗ್ತೀರಾ?
ನಾವೊಂದು ಎಂಟು ಗಂಟೆಯಿಂದ ಬಂದು ಅಲ್ಲಿ ಶೆಡ್ ಉಂಟು, ಹತ್ತು ಹನ್ನೊಂದು ಗಂಟೆಗೆ ತನಕ ಮಲಗ್ತೇವೆ.
ಹಾ ಹನ್ನೊಂದು ಗಂಟೆವರೆಗೆ ಮಲಗ್ತೀರಿ.
ಅಲ್ಲಿ
ಹಾ ಹಾ ನಿಮ್ಮೊಟ್ಟಿಗೆ ಕೆಲಸ ಮಾಡ್ಲಿಕ್ಕೆ ಎಷ್ಟು ಜನ ಇರ್ತಾರೆ ಒಟ್ಟು?
ಎಲ್ಲ ಎಂಟು ಜನ ಇದ್ದಾರೆ, ಇಬ್ಬರು ಇದ್ದಾರೆ.
ಹಾ
ಮತ್ತೆ ವಾರಕ್ಕೆ ಮೂರು ಸಲ ಬರ್ತಾರೆ, ಅದು ಐದಾರು ಜನ ಬರ್ತಾರೆ.
ಹಾ ಹಾ ಈ ರೀತಿಯ ಒಂದು ಇದು ಮಾಡೋದು ಅಂತ ಹೇಳಿದ್ರೆ ಅದಕ್ಕೆ ರಾತ್ರಿ ಹಗಲು ಅಂತೇಳಿ ರೆಡಿ ಆಗಿರುವಂಥ ಕೆಲಸಗಾರ ಬೇಕಾಗ್ತದೆ. ನಮ್ಮೊಟ್ಟಿಗೆ ಉಕ್ರಪ್ಪಣ್ಣ ಇದ್ದಾರೆ. ಉಕ್ರಪ್ಪಣ್ಣ, ಒಂದೇನೆ ಈ ಏತು ವರ್ಷದಿಂದ ಇಚ್ಚವರ ವೇಲ ಅಂತ ಮೂಲು?
ನಾನು ಸರ್ ಒಂಜಿ ಆಜಿ ವರ್ಷ ಮುಂಚೆ ಈ ಬೇಲೆ ಬತ್ತೊಂದಿಲ್ಲ ಮಲ್ಪ ಬತ್ತದ ಬೇಲೆ ಎಂಕ್ ಗೊತ್ತಿಜ್ಜಾಂಡ್ ಅಂಡ ಅಕ್ಲೆ ಮಾಹಿತಿ ಕೊರಿಯರು.
ಹಾ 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 ಹಾ
ಅಕ್ಲೆ ಮೆಗ್ಗಿ ಬಲ್ಲೆ ಪಂಡ ಎಂಕ್ಲ ಆತು ಕ್ಲೋಸ್ ಉಲ್ಲ ಫ್ರೆಂಡ್ಶಿಪ್ ಲೆಕ್ಕನೆ ಎಂಕ್ಲ ದನಿಯಾಗ್ಲ ಅನ್ನ ಎಂಕ್ಲ ಫ್ರೆಂಡ್ಶಿಪ್ ಬತ್ತನ ಲೆಕ್ಕನೆ ಆತು ಎಂಕ್ಲ ಬೇಲೆ ಎಂಕ್ ಸ್ಟಡಿ ಆಯ್ ನೈಟ್ ಐದು ಕೈ ಚಪ್ಪರ ವ್ಯವಸ್ಥೆ ಪೂರ ಎಂಕ್ಲ ಅಚ್ಚ ಎಂಕ್ಲ ಮಲ್ಪ ಎಂಕ್ಲ ಮಲ್ಪ ಎಂಕೊಂಚ ಆಜಿ ಏಳು ಜನ ಕಾಯಂ ಬರ್ಪ ಒಂಜಿ ಮೂರು ವಾರ ಮೂರು ಜನ ಗ್ಯಾರಂಟಿ
ಹಾ ಬೇಲೆಯಿಂದ ಹತ್ತವ ಬರ್ಪನ ಒಟ್ಟೊಂಜಿ ಫ್ರೆಂಡ್ಶಿಪ್ ಬತ್ಲೆಕ ಆತ. ಹಾ ಚಪ್ಪರ ಪೂರ ನಿಕ್ಲೆ ಪಾಡ್ನ. ಹಾ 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 ಆತಾ ಇಡೀ ವರ್ಷ ಮೂಲ ಕೃಷಿ ಅವನಿಪ್ಪುಂಡು ಆತಾ.
ಕೃಷಿ ಅವನು ಇಪ್ಪುಂಡು ಪೂರ ಐನೆಟ್ ಬಾರೆ ನಡು ನೈಂದ್ರ ಬಾರೆ ನಡೋದಿಲ್ಲ.
ಹಾ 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 ಹಾ
ಕೆಲವು ಬಾರೆ ಬಾರೆ ಪ್ರತಿ ಸಾರಿ ಬಣ್ಣಗಳ ಪತ್ತು ಬಾರೆ ನಡೋಡಿ ಎಂಕ್ಲೆ ಐನೆಟ್ ಹೈನುಗಾರಿಕೆ ಉಂಟು.
ಆತಾ ಹಾ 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 ಹಾಂ
ಒಂಜಿ ನಾಲ್ ಪೆತ್ತಲು ಬರಿ ಒಂದು ಲೈಕ್ ಸೊಪ್ಪು ಗೊಬ್ಬರ ಪದಿನೈದು ಎಕರೆ ಎಂಕ್ಲ ಗೊಬ್ಬರ ಗೊಬ್ಬರ ಈ ಜಾಗ ಬರ್ತದೆ ಅಲ್ಲ ಬರ್ತದೆ ರೆಡಿ ಮಲ್ಪ ಹಾಂ ಮಲ್ಪ ಎಂಕ್ಲೆ ಸೊಪ್ಪು ಎಂಕ್ಲೆ ನಡ್ನಾಗ ಬಾರಿ ಬೇಜಾರ ಅಂಡ ಒಂಜಿ ವರ್ಷ ಲಾಸ್ ಆದ ಮೇರೆ ಚೂರು ಆಯ್ತು ಐನಾದ್ರು ಫಸಲು ಬರ್ತನೆ ಎಂಕ್ಲೆ ಚೂರು ಎಂಕ್ಲೆ ಖುಷಿ ಆಪುಂಡು.
ಅದಕ್ಕೆ ಪಜಿರು ತಪ್ಪು. ಹಾಂ ಆತಾ. ಹಾಂ ಅಂಡ ಆತ ಗೊಬ್ಬರ ರೆಡಿ ಮಲ್ಪರ್ ನಿಕ್ಲೆ ನೆಕ್ ಪೂರ ಗೊಬ್ಬರ ಪೂರ ಓಡತ ಅಂದ. ಹಾಂ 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 ಅಂದು ಕರೆಕ್ಟ್ ಕರೆಕ್ಟ್. ಈತ ನೆತ್ತ ಬಿತ್ತನ ಕೊನತ್ತದ ಪಾಡ್ ನನ್ನ ಹತ್ರ ದೈ ಮಲ್ತದ ನಡ್ಪಣ ಎಂಚ ನಡ್ಪಣ ಅಂದೇನು.
ಐನು ಐನು ಭಾರಿ ಬೆಲೆ ಅನ್ಪೇರ ಒಂಜಿ ಕವರ್ ದಿಕ್ಕೊಂಡು ನಮ್ಮ ಬಿ ಬಜ್ಜೆ ಬಿತ್ತುವ ನನ್ನ ಕವರ್ ಪಾಡುದು ಶುಂಠನ ಪಾಡುದು ಐನು ಕೊಡಿಪಾದು ಐಟು ರಡ್ಡು ರಡ್ಡು ದೈ ಮುಜ್ಜಿ ಮುಜ್ಜಿ ದೈ ಕೊಡಿಪುನ ಐನು ಕ್ರಮದಂತೆ ನಡ್ಪುನ ಒಂಜಿ ಫೀಟಿಗೆ ಒಂಜಿ ದೈ ನಡೊಂದು ಹೋಪುನ ಲೆಕ್ಕ ನಡುದು.
ಹಾಂ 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 ಹೌದಾ? ಈರ್ನಂದಾಜಲ್ಲಿ ಒಟ್ಟಾರೆ ಈ ತೋಟೋಡು ಏತು ದೈ ನಮ್ಮ ನಡೆದಿ?
ಈ ಸಾರಿ ಸರ್ ನನ್ನ ಒಂಜಿ ಆರುನೂರು ಏಳ್ನೂರು ದೈ ಇಪ್ಪುಂದು ಎಂಕ್ ಮನಸ್ಸು ಆಪುಂಡು. ಎಂಕ್ಲು ಜಾಸ್ತಿ ಎಂಕ್ಲ ಬರ್ಪ ಕೊಯ್ಯಾರ ಇಜ್ಜಂಡ ರಡ್ಡು ಜನ ಕಾಯಂ ಕೂಲಿ ಉಳ್ಳೇರು ಕೊಯ್ಯನ ಕೋಡೆ ರಡ್ಡು ಗಂಟೆ ಆದ ನೋಡಿರಿ ಕೋಡೆ ಎಂಕ್ಲ ಮಧ್ಯಾಹ್ನ ರಡ್ಡು ಗಂಟೆ ಆದ ಸಾಧಾರಣ ನಾಲ್ಕು ಐದು ಜನ ಕೊಯ್ತೇವೆ.
ಹಾಂ ಅದ ಏತು ಗಂಟೆ ಬೋಡ್ ನೀನು ಈತನ ಕೊಯ್ಯೋಡು ನಂದ? ಮಧ್ಯಾಹ್ನ ಎರಡು ಗಂಟೆ ಅದ ಎಂಚ ಕೊಯ್ಪನ ಕತ್ತಿಡತನ ಕೈಟೇನ?
ಐನು ಎಲ್ಲಿ ಒಂಜಿ ಬಿಸಾತಿರ ಉಂಡು ಅವು ನೆಟ್ಟು ಜಾಸ್ತಿ ತೆಕ್ಕರೆನು ಜಾಸ್ತಿ ಕೈಟೆ ಕೊಯ್ಪುಂಡು.
ಹಾಂ
ರಡ್ಡು ದಿನ ಒಂಜಿ ತೆಕ್ಕರೆ ಬುಲೇದು ರಡ್ಡು ದಿನ ನಾವು ಕೆಂಪಾದ ಅಂಚ ಪೂರ
ಹಾಂ ಅದ ಹಾಂ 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 ಅವು ಪರ್ಂದದ ಬಿತ್ತಿಗೆ ಉಲಾಯಿ ಗಟ್ಟಿ ಹೊಡಂದು ಏತು ಟೈಮ್ ಬೋಡಪ್ಪನ ಈ ತೆಕ್ಕರೆಗೆ?
ಒಂಜಾರು ತಿಂಗಳು ಓಡಪ್ಪ.
ಒಂಜಿ ಒಂಜಾರು ತಿಂಗಳು ಬೋಡಪ್ಪನದ.
ಅಲ್ಪ ಬಿತ್ತುಗೊಂದು ಒಂದು ಬಿಡ್ತು ನೆಕ್ಸ್ಟ್ ಟೈಮ್ ಮನ್ಪೇರ ನೆಕ್ಸ್ಟ್ ಒಂದು ಪನ್ಪೇರು ಈ ಈ ಚಪ್ಪರೋಡು ಈ ಟೈಮ್ ಲಾಸ್ಟ್ ಟೈಮ್ ತರಕಾರಿ ಮನ್ಪುನ ಅನ್ನೋದು ನನ್ನ ಕೃಷಿದ ಬಗ್ಗೆ ಅಡಿಕೆ ಗಿಡ ಮನ್ಪುನ ಅನ್ನೋದು.
ಹಾಂ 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 ಅಪ್ಪನ ಒಂದೊಂದೇ ಮರಿಯಲ್ಲ ಮಾತ್ರ ಅರೆಗಲಡ್ಲ ವ್ಯವಸ್ಥೆ ಹಾಕೊಂಡು ನಿಂಗೆ ನೀರಿದ ಬರೋ ವ್ಯವಸ್ಥೆ ಎಂಚ ಹಾಕೊಂಡು?
ಅರೆ ಅರೆಗಲಡು ಪೈಪು ನೀರು ಕೊಳವೆ ಬಾವಿದ ನೀರ್ನ ಮಿತ್ತು ನಮ್ಮ ಟಾಂಕಿ ಅಂತ ಮಲ್ಪುಂಡು ಅಲ್ಪಡ್ದು ಪೂರ ಬತ್ತದು ಅವೇನು ಪೂರ ಪೈಪುಡು ವ್ಯವಸ್ಥೆ ಬುಕ್ಕ ಐನ ಒಟ್ಟಿಗೆ ಎಂಕ್ಲ ಪೂರ ಬೇಲೆ ದನಿ ಪನ್ಪೇರು ಇಂಚ ಇಂಚ ಅಂದು ನಮ್ಮ ಗಿರೀಶನ್ನೇ ಆರೆ ಪನ್ಪೇರು ನಿಗ್ಲೆ ಈ ನಮೂನೆ ನೀರು ನೆಕ್ ಪೈಪುಡು ಪತ್ತೋಡು ಸರಿಯಾದ ನೆಕ್ ಸರಿ ಮುದೆಲ್ಗ್ ಬೋಡೈನ ರೀತಿ ಏತ್ ನೀರು ಬೋಡು ಆತೇ ಕೊರಡು ಜಾಸ್ತಿ ಕೊರಂಡಲ ಅವು ಆತು ಸುಖ ಆತು ಪಂಡದು ಆ ಇಡೀ ಪೋಪುಂಡತ ಐಕ್ ನೀರ್ದ ನೆನ್ನೆ ಕಡಿಮೆ ಅಂತಡು ನಮ್ಮ ಮನ್ಪು.
ಹಾಂ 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 ಅದ ಅಂದ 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 ಹ್ಞೂ
ತರಕಾರಿದ ದೈ ನಡ್ಪುನ ಪೊರ್ತುಡು ಆರ ಎಂಗ್ಲ ಮೇಸರ್ಲೆಡ್ ಪನ್ಪೇರು ಎಂಗ್ಲ ಎಣ್ಮ ಜನ ಬತ್ತದು ಬತ್ತದ ನಿನ್ನ ಪೂರ್ತಿ ದೈನಿ ಐನು ಮೊಡಕೆ ಬರಿಯಾರ ಆರೆ ಗಿರೀಶನ್ನೇ ಪಾಡ್ದುಲ್ಲೇರು.
ಅಂದು ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅವೇನು ಪೂರ ದೈ ಈತ್ ಮಲ್ಯಾಣಗ ಎಂಕ್ಲ ಪೂರ ಒಂಜಿ ಮುದೆಲ್ಗ್ ನಾಳು ದೈ ತಲೆಕ ನಡೋದು.
ಹಾಂ ಹಾಂ ಹಾಂ
ಈ ಸಾಲ್ಗ್ ರಡ್ ರಡೇ ದೈ ಒಂಜೊಂಜಿ ಫೀಟ್ ಅಂತಾರ ನಮ್ಮ.
ಹಾಂ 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 ನಡೆದು ಬೋಡದ. ಹಾಂ ಹಾಂ ಹಾಂ
ಹಾ ಅವು ಯಾರ ಪಂತೇರು ಈತಂದು ಅವು ನಮೂನೆ ಆ ಬೇಳೆ ಮಲ್ತೊಂದಿತ್ತು ಪೂರ್ತಿ.
ಅದ ಹಾಂ
ಅಂಚನೆ ಮಲ್ತು ಒಂಜಿ ಪದಿನೈದು ದಿನ ಅನಗ ಒಂಜರೆ ಫೀಟ್ ರಡ್ಡು ಫೀಟ್ ದೈ ಬರ್ಪುಂಡು ಮಿತ್ ಬೆಳವಣಿಗೆ ಬತ್ತೊಂದಿಪ್ಪುಂಡು ಸೋಕಾತೆ.
ಹಾಂ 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 ಹಾಂ
ಅಪ್ಪ ಐಕ್ ನನ ನಂಗೆ ಅಡರ್ದ ವ್ಯವಸ್ಥೆ ಅವಡು ನೆಕ್ ಕೋಳು ಇಂಚ ತುಳಿ ಅವಳು ಮಂತ ಕೋಳು ಉಂಡತೆ ಅವೇನು ಪೂರ.
ಅಂದ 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 ಇಂಚ ಹಾಂ ಹಾಂ
ಹಾ ದೈ ಮಿತ್ ಈ ಬಲ್ಲಿಗೆ ಪಾರ ಬೋಡ ಇಂಚ ಇದು ತಂಗಿ ಸುಮ್ಮಂದ ಐಡ್ದು ಬುಕ್ಕ ದುಕ್ಕ ನೆಕ್ ಇಂಚ ಪೂರ ವ್ಯವಸ್ಥೆ ಸರಿಗೆ ಬಿಡ್ದು ಇಂಚ ಚಪ್ಪರದ ವ್ಯವಸ್ಥೆ ಅನ್ಕೊಡು.
ಹಾಂ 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 ಅದ ಹಾಂ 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 ಹಾಂ
ಅವು ಪಂಡ ಒಂಜೊಂಜಿ ಅಂತ ಅಂತ ಒರೋನೆ ಒಂಜೇ ದಿನ ಅಂತ ಮನ್ಪುನ. ತರಕಾರಿದ ಟೈಮ್ ಅವು ಒಂಚೂರು ಅರ್ಧ ಗಂಟೆ ದುಂಬುಲ ಬರ್ ನಮ್ಮ ಟೈಮ್ನೇ ಎಂದು ಅನ್ಪರೆ ಎಂಕಲ ಪಂಡ ಎಂಕ್ಲೆಗೆ ಇಂಚ ಪಂಡ ಒಂಜಿ ನಂಕ ಆ ಈ ತರಕಾರಿ ಎಡ್ಡೆ ಖುಷಿ ಆತು ಬತ್ತನ ನಂಕ್ಲ ಆರ ಇನ್ನ ಪ್ರಾಫಿಟ್ ಚೂರು ಕೊರೊಂದು ಇಂದೇ ನಿಗ್ಲೇನ್ ಸಮ್ಮಲ ಚೂರು ಜಾಸ್ತಿ ಕೂಲಿ ಆಳು ಕೊರ್ಪುನಿ ಅಂಚ ಕೊರ್ಪೆರು ಎಂಕಲ.
ಅವು ಲೆಕ್ಕ ಅಲ್ಲಿ ಅವು ಕರೆಕ್ಟ್. ಅಂದ ಅಂದ ಅಂದು ಅಂದ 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 ಹಾಂ ಕರೆಕ್ಟ್. ಅಂದ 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 ಅಂದು ಅಂದ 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 ಅಂದು ಹಾಂ
ಪಂಡ ನಮ ಎಂಚೋದನೆ ಒಂಜಿ ಮೇಯ್ದು ಒಂಜಿ ಒಂಜಿ ಖುಷಿ ಪಂಡ ಇಂಚನೆ ಮುಲ್ಪಡ್ದೆ ದೈ ನಡ್ನಾಗ ಯಾನ್ಲ ನಾಲ್ ದೈ ಕೊಣದು ಪೋತು ಅಲ್ಪಲ ಸೋಕು ಮಲ್ತದೆ.
ಹಾಂ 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 ಆತನ ಇಲ್ಲಡೆ ಬೇಡ ತರಕಾರಿ ಆತನ.
ಎನ್ನ ಎನ್ನ ಒಂಜಿ ಪತ್ತು ಇರುವ ದೈ ಉಂಡು ಸೋಕಾದು ತರಕಾರಿ ಆತನ ಐಕ್ ಚೂರ್ಲ ಸಾವಯವ ಬುಡ್ದು ರಾಸಾಯನಿಕ ವ್ಯವಸ್ಥೆ ಓಲ ಅಟ್ಟಿ ಗೊಬ್ಬರ ಚೂರು ಹಾಂ ಆ ಕಾಳಿ ಐತೆ ಅವು ಹತ್ತು ಟೇಸ್ಟ್ ಇಪ್ಪುಂಡು.
ಹಾಂ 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 ಸಾವಯವ ಹಾಂ ಹಾಂ
ಪಂಡ ಏನು ತುಂಬ ಜಾಸ್ತಿ ಮಲ್ತೊಂದಿತ್ತೆ ಅಂತೂ ಮುಲ್ಪ ಬತ್ತನೇರ್ಕ ಬಾರಿ ಖುಷಿ. ಅವು ಪೂರ ಅನ್ಪೇರು ಈತ ತರಕಾರಿ ದಾಯ್ತ ಅಂದು ಪಂಡ ಒಂದು ಈತೆ ನಂಗೆ ಈತೆನ್ ತೂತು ನನ ಅಲ್ಪ ಉಂಟು ಜಾಸ್ತಿ.
ಆತ ಅಂದ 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 ಕುಡಂಜಿ ತೋಟ ಅಂದ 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 ಅಂದ
ನಮ್ಮ ಗಿರೀಶಣ್ಣನ ಧರ್ಣಪಣ್ಣನ ಅಂಚ ಹಾಕ್ಲನ ಜಮೀನ್ಡ್ ಅಲ್ಪಲ ಉಂಟು ಇಂದು ಒಂಜೇ ದಿಕ್ಕಿಡತ್ತು ಎಂಕಲೆ ಪಣೊಂಜಿ ಅಂಕಲ ಐನ ಮಿತ್ತು ಒಂಜಿ ಬಾರಿ ತರಕಾರಿ ಮಂತನ ಒಂಜಿ ಖುಷಿ ಪ್ರೀತಿ ಇಪ್ಪುಂಡು.
ಕರೆಕ್ಟ್. ಅಂದ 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 ಅಂದ
ಅವು ನಮ್ಮ ಆರು ಓನರ್ ನಂಕಂದು ದಾನೆ ಅಂದು ಪಣಿಯಾರ ಇಜ್ಜಿ.
ಕರೆಕ್ಟ್ ಕರೆಕ್ಟ್ ಅಂದು
ಈ ಥರ ಈ ಥರ ಎಂಕಲ ಪೂರ ಒಟ್ಟು ಆತುಲ್ಲ ಎಂಕಲ ಬೇಜಾರ ಈಜರ ಪರ ಇಜ್ಜಿ.
ನಮ್ಮೊಟ್ಟಿಗೂ ಪೋಪಗೌಡರು ಕಾಂತಾಜುಲ್ಲೇರು ಆರ್ಲ ಪ್ರತಿದಿನ ಮೂಲ ಬೇಲೆ ಅಂತ ಪೋಪಣ್ಣ.
ಹಾಂ
ಈ ಕೃಷಿ ಬಂದ್ರಾಗ ಭಾರಿ ಸುಲಭ. ಇತ್ತಾನೈತೆ ವಿಡಿಯೋ ಪಾಡ್ಬೆ ಯೂಟ್ಯೂಬ್ ಐಕ್ ಜನಕ್ಕೆ ಲೈಕ್ ಕೊರ್ಪೇರು, ಐಕ್ ಒಂಜಾತ್ ಕಮೆಂಟ್ ಮಾಡುವೇರು, ಪೇಪರ್ ಬರಿಪೇರು, ಕೃಷಿಕ ಇಂಪ್ರೂವ್ ಆಡು ಕೃಷಿಗೆ ಇಂಪ್ರೂವ್ ಆಡೊಂದು. ನಿಜವಾದ್ಲ ಕೃಷಿಕಾಗ ದಾದ ಸಮಸ್ಯೆ ಉಂಟು ಈರ್ನ ಅಭಿಪ್ರಾಯ?
ಕೃಷಿಕಾಗಿ ಸಮಸ್ಯೆ ಆಯ್ತಾ ಅಂದ್ರೆ ಕೃಷಿಗಾಗಿ ಕೃಷಿಕೆ ನನಗ ಪುಣ್ಣು ಕೃಷಿಗೆ ಆಗ ಪುಣ್ಣು ಕೊರಿಯರ ಅಂತ ಫಿರಜಾರ್ ಬೇರೆ ಆಯ್ ಕೃಷಿ ಆಗ ಆಯ್ ಕೋಟ್ಯಾಧಿಪತಿ ಅನ್ಲ ಆಗ ಪುಣ್ಣು ಕೊರ್ಪುಣ ಅನ್ನಾಗ ಫಿರಜಾರ್ ಬೇರೆ.
ಹಾ ಅದಾ ಹಾ ಹಾ
ಮೆಂಕಲ್ನ ದನಿಕೆ ದನಿನ ಗಿರಿದಾರೆ ಮಾಡದು ಆರೋಗ್ಯಕ್ಕೆ ಒಂಜಿ ಪುಣ್ಣು ಮಸ್ತ್ ವರ್ಷ ಒಂಜಿ ನಾಡೊಂದುಲ್ಲೇರು.
ಹಾ ಹಾ ಹಾ
ಆ ಅವು ಕೃಷಿಕೆರೆಗೆ ಕೃಷಿಕೆರೆ ಅನ್ನಾಗ ಎಂಕಲ ಪುಣ್ಣು ಕೊರ್ಪುಜ ಆಯ್ ಕೋಟ್ಯಾಧಿಪತಿ ಅನ್ಲ ಆಯ್ ಅವೇ ಪುಣ್ಣುಲು ದಾಲೆ ಜನ ತಿಂಗೊಲ್ಗೆ ಒಂಜಿ ಐ ಐದು ಸಾವಿರ ಬೆನ್ಪುಣ ಆ ಅಗ್ಲೇನ ಪುಣ್ಣು ಕೊರ್ಕ ಅಂದ್ ಹಾಂ ಆಯ್ ಕುಂಟಂಗಿ ಮಾಡಿದ ಎಡ್ಡೆ ಡ್ರೆಸ್ ಹಿಡಿತೆ ಅಂದ್ರೆ ಆಗ ಬೇಕು ಪುಣ್ಣು ಕೊರ್ಪೇರು.
ಹಾ ಹಾ ರಪ್ಪ ಇನ್ಸರ್ಟ್ ಮಾಡ್ತೊಂದು ಪೇಟೆಗೆ ಕುಂಟದ ಅಂಗಡಿಗೆ ಹೋಗ್ನಾಗಲಾಗಿ. ಹಾ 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 ಹಾ
ಒಂದು ಮಲ ಮಲ್ಲ ಕೋಟ್ಯಾಧಿಪತಿ ಆಯ್ ಕೃಷಿ ಕೃಷಿಗೆ ಮುಖ ಕೃಷಿ ಮಲ್ಪೊಡು ಕೃಷಿ ಮಲ್ಪೊಡು ಕೃಷಿಕೆರೆ ನನಗ ಅಪ್ಪೆ ಮೇಲೆ ಪೊಣ್ಣು ಊರಿಯರ ಫಿರಜಾರ್ ಬೇರೆ.
ಅದಾ ಅದಾ ನೋಡಿ ಸ್ನೇಹಿತರೆ, ಗಿರಿಧರ್ ಅಂತೇಳಿ ಇದರ ಮಾಲೀಕರವರು. ಇದೆಲ್ಲ ಅವರ ಅಣ್ಣ ತಮ್ಮನವರು ಒಟ್ಟು ಸೇರ್ಕೊಂಡು ಮಾಡೋದು. ಇವರು ಹೇಳ್ತಾರೆ, ಸೇಸಪ್ಪಣ್ಣ ಸೇಸಪ್ಪಣ್ಣ ಹೇಳ್ತಾರೆ, ಅಂದ್ರೆ ಸವಾಲೇನು ಅಂತ ಹೇಳಿದ್ರೆ ರೈತರಿಗೆ, ರೈತ ಅಂತ ಹೇಳಿದ್ರೆ ಸಾಕು, ಅವನಿಗೆ ಎಕರೆಗಟ್ಟಲೆ ಜಾಗ ಇರ್ತದೆ, ಮನೆಯಲ್ಲಿ ಕಾರ್ ಇರ್ತದೆ, ಜೀಪ್ ಇರ್ತದೆ, ಎಲ್ಲ ವ್ಯವಸ್ಥೆಗಳಿರ್ತದೆ. ಮತ್ತೆ ಈ ಆಫೀಸಿಗೆ ಕೆಲಸ ಹೋಗೋವರೆಗೆ ಒಂಬತ್ತು ಗಂಟೆಗೆ ಓಡ್ಲಿಕ್ಕಿಲ್ಲ, ವಾರದಲ್ಲಿ ರಜೆ ಇಲ್ಲ ಅಂತಿಲ್ಲ, ಎಲ್ಲ ಯಾವುದೇ ಫ್ರೀಡಮ್ ಇರ್ತದೆ ಸೂಪರ್ ಆಗಿ. ಆದರೆ ಅವರಿಗೆ ಹೆಣ್ಣು ಕೊಡೋದು ಭಾರಿ ಕಷ್ಟ ಈಗಿನ ಕಾಲದಲ್ಲಿ. ಆದ್ರಿಂದಾಗಿ ನಾವು ಈ ಯೂಟ್ಯೂಬ್ ಮುಖಾಂತರ ಮನವಿ ಮಾಡ್ತಿದ್ದೇವೆ, ರೈತರಿಗೂ ಹೆಣ್ಣು ಕೊಡ್ಬೋದು. ಮತ್ತೆ ರೈತರು ನಿಜವಾದ ದೇಶದ ಬೆನ್ನೆಲುಬು ಆಗಬೇಕಾದ್ರೆ ನಾವು ರೈತರಿಗೆ ಸಹಕಾರ ಕೊಡಬೇಕು. ರೈತರನ್ನು ನಾವು ನಂಬೋದು, ಯಾಕಂದ್ರೆ ನಂಬಿಕೆಗೆ ಅರ್ಹ ಆಗಿರುವಂಥ ವ್ಯಕ್ತಿಗಳು ರೈತರು. ಆ ನಂಬಿಕೆಯ ಮೇಲೆ ನಾವೆಲ್ಲರೂ ಕೆಲಸ ಮಾಡುವಂಥದ್ದು. ಇವ್ರದ್ದು ಮಾಲೀಕರಿದ್ದಾರೆ ಗಿರಿಧರ್ ಅಂತೇಳಿ, ಅವರಿಗೂ ಮದುವೆ ಆಗಿಲ್ಲ. ಅವರು ಈ ಯೂಟ್ಯೂಬ್ ಮುಖಾಂತರ ರಿಕ್ವೆಸ್ಟ್ ಮಾಡ್ತಿದ್ದಾರೆ, ಯಾವುದಾದ್ರೂ ಒಕ್ಕಲಿಗ ಸಮುದಾಯದ ಹೆಣ್ಮಕ್ಳು ಯಾವುದಾದಿದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಅವ್ರ ನಂಬರ್ಗಳನ್ನು ಹಾಕಿರ್ತೇನೆ. ಮತ್ತೆ ಅವ್ರ ಇಡೀ ಕುಟುಂಬನ ಒಂದ್ಸಲ ನಾನು ಮಾತಾಡಿಸ್ತೇನೆ. ಕೃಷಿಯ ಮನೆ ನಡಿಬೇಕು ಅಂತ ಹೇಳಿದ್ರೆ ಅಲ್ಲಿಯ ಅಡಿಗೆ ಮನೆ ಸರಿಯಾಗಿ ನಡಿಬೇಕು ಅಂತೇಳಿ. ಯಾಕಂದ್ರೆ ದಿನಕ್ಕೆ ಎಂಟತ್ತು ಜನ ಕೆಲಸಕ್ಕಿರ್ಬೇಕಾದ್ರೆ ಅಲ್ಲಿ ಮನೆಯಲ್ಲಿ ಆ ಟೈಮ್ ಟೈಮಿಗೆ ರೆಡಿ ಮಾಡಿ ಕೊಡುವಂಥದ್ದು ಎಲ್ಲ ದೊಡ್ಡ ಇಂಪಾರ್ಟೆಂಟ್ ಆಗಿರ್ತದೆ. ಆ ರೀತಿಯಲ್ಲಿ ಇಲ್ಲಿ ಧರ್ಣಪಣ್ಣ ಅವರ ಮನೆಯವರು ಸಾರಿಕಾ ಮೇಡಮ್ ಅವರಿದ್ದಾರೆ.
ನೀವು ಏನು ಎಜುಕೇಷನ್ ಮಾಡಿದಿರಿ?
ಡಿಗ್ರಿ ಅದೇ.
ಡಿಗ್ರಿ ಮಾಡಿದ ಮೇಲೆ ನೀವು ಹಾಂ ಯಾವ ಜಾಬಲ್ಲಿದ್ರಿ?
ಹಾಂ, ಇಲ್ಲ, ಜಾಬಲ್ಲಿದ್ದೆ, ತಾಲೂಕು ಪಂಚಾಯತಿಯಲ್ಲಿದ್ದೆ.
ತಾಲೂಕು ಪಂಚಾಯತಿಲಿದ್ರಿ,
ಹಾಂ, ಅಕ್ಷರದಾಸ ಆಫೀಸಲ್ಲಿ ಎರಡು ವರ್ಷ ಇದ್ದೆ, ಬಿ ಸಿ ಎಮ್ ಆಫೀಸಲ್ಲಿ ಎರಡು ವರ್ಷ ಇದ್ದೆ.
ಎರಡು ವರ್ಷ ಇದ್ರಿ. ಹಾಂ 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 ಹಾಂ
ಕೃಷಿದ ಬಗ್ಗೆ ಅಷ್ಟು ಗೊತ್ತಿಲ್ಲ, ಕಂಪ್ಯೂಟರ್ ಹೊತ್ತಿ ಗೊತ್ತು.
ಹಾಂ ಮತ್ತೆ ಕೆಲಸ ಬಿಟ್ರಾ?
ಹಾಂ, ಮದುವೆ ಆಗಿತ್ತು.
ಯಾಕೆ? ಹಾಂ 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 ಅಲ್ಲ, ಇಲ್ಲಿ ಕೃಷಿ ಕೆಲಸನೇ ಚೆನ್ನಾಗಿದೆ ಅನ್ನಿಸ್ತಾ?
ಹಾಂ ಹಾಂ ಹೌದು, ಲೈಫ್ ಲಾಂಗ್
ಅದು ಆಫೀಸಲ್ಲಿ ಕೂತ್ಕೊಳ್ಳೋದು ಸರಿ ಅಂತ ಅನ್ನಿಸ್ತದ, ಇಲ್ಲಿ ಎಲ್ಲ ಓಡಾಡ್ತಿರೋದು ಕೆಲಸ ಮಾಡೋದು ಸರಿ ಅಂತ ಖುಷಿ ಅಂತ ಅನ್ನಿಸ್ತದೆ?
ಕೃಷಿಯೇ ಒಳ್ಳೇದಂತ ಅನ್ಸ್. ಹ್ಞೂ, ಅದು ಪರ್ಮನೆಂಟ್ ಅಂತಲ್ಲ, ಯಾವಾಗ ಹೋಗು ಅಂತ ಹೇಳುವಾಗ ಹೋಗಬೇಕು.
ಹಾಂ ಹಾಂ ಯಾವುದು ಆಫೀಸ್ ಕೆಲಸ?
ಕೃಷಿ, ಹಾಂ ಹೌದು, ಕೃಷಿ ಆದ್ರೆ ಲೈಫ್ ಲಾಂಗ್ ಇರ್ತದಲ್ಲ.
ಹಾಂ ಅಲ್ಲ, ಹಾಂ ಹಾಂ ಹಾಂ
ಹ್ಞೂ, ನನ್ನ ಮನೆಯಲ್ಲಿ ಸಹ ಒಪಿನಿಯನ್ ಆಗಿದ್ದದು.
ಇಡೀ ದಿನ ಅಡಿಗೆಗಳನ್ನೆಲ್ಲ ಮಾಡ್ತಿರ್ತೀರಲ್ಲ, ಒಂದಿನ ಹಬ್ಬಕ್ಕೆ ಮಾಡಿದಾಗ ಡೈಲಿ ಮಾಡ್ತಿರ್ಬೇಕಾಗ್ತದೆ, ಅದು ಕಷ್ಟ ಆಗೋದಿಲ್ಲ?
ಹಾಂ, ಅಲ್ಲ ಅವರೆಲ್ಲ ಸೇರ್ತಾರೆ, ಹಸ್ಬೆಂಡ್ ಮೈತ್ ಮೈದನೆಲ್ಲ ಸೇರ್ತಾರೆ.
ಹೌದಾ?
ಹ್ಞೂ ಹಾಂ
ಅಡಿಗೆಗೆ ಹಾಂ ಒಂದು ಹತ್ತು ಜನರಿಗೆ ಊಟಕ್ಕಿರ್ತಾರೆ ಡೈಲಿ, ಮಧ್ಯಾಹ್ನ, ಸಂಜೆ ತಿಂಡಿ ಮಾಡಬೇಕು, ಬೆಳಿಗ್ಗೆ ತಿಂಡಿ ಮಾಡಬೇಕು.
ಹಾಂ, ಇರ್ತಾರೆ ಇರ್ತಾರೆ. ಹ್ಞೂ ಹ್ಞೂ ಹೌದು, ಯಾರಾದರೂ ಬರ್ತಾ ಇರ್ತಾರೆ.
ಹಾಂ ಈ ರೀತಿ ಕೃಷಿಕರಿಗೆ ಹೆಣ್ಣು ಕೊಡೋದಿಲ್ಲ ಅನ್ನೋದು ಸಂಗತಿ ಇದೆಲ್ಲ ನಾನು ಮೊದಲು ಹೇಳಿದಲ್ಲ, ಅದರ ಬಗ್ಗೆ ನೀವು ಹೆಣ್ಮಕ್ಳಿಗೆ ಏನು ಹೇಳ್ತೀರಿ?
ಹಾಂ, ಕೃಷಿಗೆ ಕೊಡಬೇಕು ಹೆಣ್ಮಕ್ಳು, ಲೈಫ್ ಲಾಂಗ್ ಏನು ಹೆದರಿಕಿಲ್ಲ. ಒಂದು ಆರೋಗ್ಯ ಚೆನ್ನಾಗಿದ್ರೆ ಲೈಫ್ ಲಾಂಗ್ ನಮ್ಮ ಜೀವನ ಏನು ಇದು ಆಗುದಿಲ್ಲ.
ಅಲ್ಲ,
ಈ ಬ್ಯಾಂಗ್ಳೂರಲ್ಲಿ ಇದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ ಅಂತ ಹೇಳ್ತಾರೆ, ಅದೆಲ್ಲ ಸುಮ್ಮನೆ.
ಹಾಂ
ಅದಕ್ಕೆ ಅದು ಲೈಫ್ ಲಾಂಗ್ ಅಂತ ಇರ್ತದಾ?
ಇಲ್ಲ, ಹೌದು,
ಇಲ್ಲ ಇಲ್ಲ. ನನ್ನ ಮನೆಯಲ್ಲಿ ಸಹ ಒಪಿನಿಯನ್ ಇದ್ದದ್ದು ಹಾಗೆ, ಒಂದಾ ಗೌರ್ಮೆಂಟ್ ಜಾಬ್ ಇದ್ದವನಿಗೆ ಕೊಡಬೇಕು, ಇಲ್ಲ ಇದ್ರೆ ಕೃಷಿ ಇದ್ದವನಿಗೆ ಕೊಡಬೇಕು ಅಂತ.
ಹಾಂ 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 ಈ ರೀತಿ ಅದು ಎರಡು ಒಪಿನಿಯನ್ ಯಾಕೆ?
ನಾ
ಯಾಕಂದ್ರೆ ಗೌರ್ಮೆಂಟ್ ಜಾಬ್ ಆದರೆ ಸರಿ, ಇವತ್ತು ಎಲ್ಲರೂ ಗೌರ್ಮೆಂಟ್ ಜಾಬ್ ಅಂತ ಹೇಳ್ತಿದ್ದಾರೆ, ಹೌದಲ್ಲ?
ಹಾಂ, ಅದಾದ್ರು ಲೈಫ್ ಲಾಂಗ್ ಇರ್ತದಲ್ಲ, ನಂಗೆ ಇರ್ತದೆ.
ಹಾಂ ಹಾಂ ಅದು ಲೈಫ್ ಲಾಂಗ್ ಇರ್ತದೆ. ಹಾಂ ಹಾಂ ಭಾರಿ ದೊಡ್ಡ ಲಾಜಿಕ್ ಹೇಳ್ತಿದ್ದಾರೆ ವೀಕ್ಷಕರೇ ಇವರು.
ಕೃಷಿ ಸಹ ಹಾಗೆ ಲೈಫ್ ಲಾಂಗ್ ಇರ್ತದೆ.
ಅಂದರೆ ಗೌರ್ಮೆಂಟ್ ಜಾಬ್ ಲೈಫ್ ಲಾಂಗ್ ಇರ್ತದೆ, ಅದೇ ರೀತಿ ಕೃಷಿ ಕೂಡ ಲೈಫ್ ಲಾಂಗ್ ಇರ್ತದೆ.
ನನ್ನ ಅಕ್ಕನವರನ್ನು ಸಹ ಕೊಟ್ಟದ್ದು ಹಾಗೆ ಕೃಷಿಗೆ ಎಲ್ಲ, ಕೃಷಿ ಎಲ್ಲ ಇದೆ ತುಂಬ.
ಹಾಂ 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 ಮತ್ತೆ ಕೃಷಿ ಜಮೀನು ಅಂತ ಹೇಳಿದ್ರೆ ಅದು ಪ್ರತಿ ಸಲ ರೇಟ್ ಹೆಚ್ಚಾಗ್ತಾ ಹೋಗ್ತಾ ಇರ್ತದೆ.
ಹೌದು.
ಇವತ್ತಿಗೆ ಈ ಜಮೀನಿಗೆ ಒಂದು ಐದು ಕೋಟಿ ಇದ್ರೆ ಇನ್ನೊಂದು ಇಪ್ಪತ್ತೈದು ವರ್ಷ ಆಗುವಾಗ ಅದರದ್ದು ಒಂದು ಹದಿನೈದು ಕೋಟಿ ಹತ್ರಕ್ಕೆ ಹೋಗ್ತದೆ.
ಹ್ಞೂ, ಡಬಲ್. ಹಾಂ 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 ಹೌದೌದು, ಸೇಫ್.
ಅದು ಸೇಫ್ ಅಂತ ಹೇಳ್ಬೋದಲ್ಲ? ಹಾಂ
ಹ್ಞೂ, ನನಗೆ ಯಾವುದು ಕಮ್ಮಿ ಆಗಲಿಲ್ಲ.
ಅಲ್ಲ, ಖುಷಿಯಾಗಿದ್ದೀರಿ?
ಹ್ಞೂ, ಖುಷಿಯಾಗಿದ್ದೇನೆ.
ಹಾಂ, ಅದು ಭಾರಿ ಮುಖ್ಯ.
ಹ್ಞೂ.
ಯಾಕೆಂದರೆ ಮನೆಯಲ್ಲಿ ಹೆಣ್ಮಕ್ಳು ಖುಷಿಯಾಗಿದ್ದಾಗ ಇಡೀ ಮನೆ ಖುಷಿಯಾಗಿರ್ತದೆ. ಮತ್ತು ಅವರ ಕೈಯಲ್ಲಿ ಒಂದು ನಾಯಕತ್ವದ ಇದಿರ್ತದೆ, ಮನೆಯನ್ನು ಲೀಡ್ ಮಾಡುವಂಥದ್ದು. ಅದನ್ನು ಸಾರಿಕಾ ಅವರು ಮಾಡ್ತಾರೆ. ಸಾರಿಕಾ ಅವರ ಧನ್ಯವಾದಗಳು. ಗಿರಿಧರಣ್ಣನ ಮನೆಗೆ ನಾವು ಬಂದು ಇಡೀ ಮನೆಯವರನ್ನು ಮಾತಾಡಿಸಿದ್ವಿ, ಕೆಲಸದವರನ್ನೆಲ್ಲರನ್ನು ಮಾತಾಡಿಸಿದ್ವಿ. ಇಲ್ಲಿ ನಾವು ಯಾಕೆ ಮಾತಾಡಿಸಿರೋದು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ರೈತರು ಅಂತ ಹೇಳಿದ್ರೆ ಅವರು ಇನ್ನೊಬ್ಬರಿಗೆ ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ. ಆದರೂ ಇವರು ಇಡೀ ತೋಟವನ್ನು ನಮಗೆ ತೋರಿಸುವ ಪ್ರಯತ್ನವನ್ನು ಮಾಡಿದರು. ಅದು ಅವರ ಒಳ್ಳೆ ಗುಣ ಅಂತ ನಾನು ಹೇಳ್ತೇನೆ. ಯಾಕಂದರೆ ಇದು ಇದನ್ನು ನೋಡಿ ಎಷ್ಟೋ ಜನ ರೈತರಿಗೆ ಉಮೇದು ಬರ್ತದೆ, ಈ ಸಲ ಒಂದು ಸಣ್ಣ ಜಾಗದಲ್ಲಿ ಮಾಡಿದರೆ ಕೃಷಿ ಇನ್ನೊಂದು ಸ್ವಲ್ಪ ಹೆಚ್ಚು ಮಾಡ್ಬೋದಾ, ಡಿಫ್ರೆಂಟ್ ಆಗಿ ಮಾಡ್ಬೋದು. ಎಲ್ಲರೂ ಅಡಿಕೆ ಹಿಂದೆ ಓಡೋದು, ಎಲ್ಲರೂ ರಬ್ಬರ್ನ ಹಿಂದೆ ಓಡೋದಕ್ಕಿಂತ ಇಲ್ಲಿ ಡಿಫ್ರೆಂಟ್ ಆಗಿರೋ ಕೃಷಿಗಳನ್ನು ಮಾಡ್ಬೋದಾ ಅನ್ನುವಂಥದ್ದು ಅಪಾರ್ಚುನಿಟಿ ಜನರಿಗೆ ಗೊತ್ತಾಗಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ನಾವು ಈ ರೀತಿಯ ಸಂಗತಿಗಳನ್ನು ಮಾಡುವಂಥ ಗಿರಿಧರ. ಈ ರೀತಿ ನಾವೀಗ ವಿಡಿಯೋ ಮಾಡಿದ್ವಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮಾಡುವವರಿಗೆ ಒಳ್ಳೆ ಅವಕಾಶ ಉಂಟು, ಎಲ್ಲ ರೀತಿಯಲ್ಲಿ ಮಾಡ್ಬೋದು.
ಹಾಂ, ಹೌದು ಹೌದು ಹೌದು, ಹಾಂ,
ಅಷ್ಟೇ ಕಷ್ಟ ಸಹ ಉಂಟು. ಹಗಲು ಇರುಳು ದುಡಿಬೇಕು, ನೀರಿನ ವ್ಯವಸ್ಥೆ ಬೇಕು. ಈಗ ನಮ್ಮಲ್ಲಿ ವಿದ್ಯುತ್ತಿನ ಸಮಸ್ಯೆ ಉಂಟು.
ಹೌದು
ನಮಗೆ ಯಾವುದೇ ವಿದ್ಯುತ್ತಿನ ಸಮಸ್ಯೆ ಇದ್ರೂ ನಮ್ಮ ಹತ್ರ ಜನರೇಟರ್ ಉಂಟು, ನೀರಿನ ಸಮಸ್ಯೆ ಇಲ್ಲ, ಬೋರ್ವೆಲ್ ಉಂಟು, ಬೇಕಾದಷ್ಟು ನಾಲ್ಕುಂಟು.
ಹೌದು, ಹ್ಞೂ, ಕರೆಕ್ಟ್, ಹೌದು
ಮತ್ತು ಜನರು ಬೇಕಾದ ನಾವು ಕರೆದಾಗ ಬರ್ತಾರೆ.
ಹೌದು
ಅದಕ್ಕೇನು ಸಮಸ್ಯೆ ಇಲ್ಲ.
ಹ್ಞೂ
ಮತ್ತು ಜಾಸ್ತಿ ನಮ್ಮ ಮನೆಯವರು ದುಡಿತಾರೆ, ತಂದೆ ಬರ್ತಾರೆ.
ಹೌದು, ಹಾಂ
ಈಗ ಸ್ವಲ್ಪ ಏಜ್ ಆಯ್ತು, ಈಗ ಬರುವುದಿಲ್ಲ ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಅಲ್ಲ, ಎಲ್ಲರೂ ಮಾಡ್ತೀರಿ.
ತಾಯಿ ಇದ್ದಾರೆ ಮನೆಯಲ್ಲಿ, ಅಣ್ಣ ಅತ್ತಿಗೆ ಮತ್ತು ಕೆಲಸದವರೆಲ್ಲ ಸೇರಿ ಇವತ್ತು ಸ್ವಲ್ಪ ಜನ ಕಡಿಮೆ ಇವತ್ತು ಎಲ್ಲರೂ ಇದ್ದಾರೆ, ಬರ್ತಾರೆ ಬರ್ತಾರೆ. ಅದು ನೋಡುವವರಿಗೆ ಸಂತೋಷ ಆಗ್ಬೋದು.
ಹೌದು, ಕರೆಕ್ಟ್.
ಇನ್ನು ಅವರು ಸಹ ಜಾಸ್ತಿ ಮಾಡಲಿ, ನಮಗೇನು ಬೇಸರ ಇಲ್ಲ ಅದರಲ್ಲಿ.
ಹೌದು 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 ಹೌದು
ಯಾರು ಒಳ್ಳೇದಾಗಬೇಕು ಎಲ್ಲರೂ. ನಮ್ಮನ್ನು ನೋಡಿ ಇನ್ನು ಮತ್ತೊಬ್ಬರಾದ್ರು ಒಳ್ಳೇದಾಗಬೇಕು.
ಹೌದು
ಕೃಷಿಕರಂದ್ರೆ ಈಗ ಅವರಿಗೆ ವ್ಯಾಲ್ಯೂ ಇಲ್ಲ.
ಹೌದು ಕರೆಕ್ಟ್.
ಈಗಿನ ಹುಡುಗರು ಬ್ಯಾಂಗ್ಳೂರು ಹೋಗುದು, ಬೊಂಬಾಯಿ ಹೋಗುದು, ಅಲ್ಲಿ ಹೋಗು ಇಲ್ಲಿ ಹೋಗಂತೆ ಮಾತಾಡುವವರು ಜಾಸ್ತಿ.
ಹಾಂ ಹಾಂ ಹೌದು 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 ಹಾಂ
ನಾವು ಅದನ್ನೆಲ್ಲ ಬಿಟ್ಟಿದ್ದೇವೆ. ನಾವು ಎಜುಕೇಶನ್ ಬಿಟ್ಟು ಒಂದು ಹನ್ನೆರಡು ವರ್ಷದ ಕೃಷಿಯಲ್ಲಿ ದುಡಿದುಕೊಂಡಿದ್ದೇವೆ.
ಅಲ್ಲ ಹಾಂ ಹ್ಞೂ ಹೌದು, ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಮೊದಲು ತಂದೆಯವರಿದ್ದರು, ಗದ್ದೆ ಕೆಲಸ ಮಾಡ್ತಿದ್ದೇವೆ, ಅದರ ಹೈನುಗಾರಿಕೆ ಮಾಡ್ತೇವೆ, ಅಡಿಕೆ, ತೆಂಗು, ಬಾಳೆಂಟು, ಈಗ ಒಂದು ಮುನ್ನೂರು ಗಿಡ ಪಪ್ಪಾಯಿ ಗಿಡ ಬುಕ್ಕಿಂಗ್ ಮಾಡಿದ್ದೇವೆ ಅಲ್ಲಿ ಸಿದ್ದವಣ್ಣ ನರ್ಸರಿಯಲ್ಲಿ, ಧರ್ಮಸ್ಥಳದಲ್ಲಿ ಮಾಡ್ತಿದ್ದೆ ಮಾಡ್ತಿದ್ದೆ ಒಂದಲ್ಲ ಎಲ್ಲ ಒಂದೆಲ್ಲ ಹಾಂ ಒಂದೆಲ್ಲ ಎಲ್ಲ ಮಾಡ್ತಿದ್ದೇವೆ.
ಅಲ್ಲ, ಸಮಗ್ರ ಕೃಷಿ ಮಾಡ್ತಿದ್ದೀರಿ, ಖಾಲಿ ಒಂದು ಬೆಳೆ ಮೇಲೆ ನಿಂತಿಲ್ಲ ಅಲ್ವಾ? ಹಾಂ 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 ಹಾಂ
ಅದಕ್ಕೆ ಬೇಕಾದಷ್ಟು ಸಮಸ್ಯೆಗಳು ಉಂಟು.
ನಿಮ್ಮಂತವ್ರು ಬರಬೇಕು, ನಮ್ಮ ಕೃಷಿಯನ್ನೆಲ್ಲ ಹೀಗೆ ತೋರಿಸಿಕೊಂಡು ಎಲ್ಲ ಪ್ರಚಾರ ಎಲ್ಲ ಮಾಡಿ ಮುಂದೆ ತರಬೇಕು.
ಧನ್ಯವಾದಗಳು ಸರ್. ಧನ್ಯವಾದ.
ಧನ್ಯವಾದ ನಿಮಗೆ ಬಂದ.
ನೋಡಿ, ಕಳೆದ ಒಂದು ತಿಂಗಳಿಂದ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಈ ಮಳೆಯಲ್ಲೂ ಕೂಡ ಇಲ್ಲಿ ಭಾರಿ ಕಷ್ಟ ಆಯ್ತು ಈ ಮಳೆಗೆ ಇದನ್ನು ಶೂಟಿಂಗ್ ಮಾಡಲಿಕ್ಕೆ. ಈ ಮಳೆಯಲ್ಲೂ ಕೂಡ ಬಂದು ಬೇರೆ ಬೇರೆ ಆಗಿರುವಂಥ ಮಾಹಿತಿಗಳನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ನಮ್ಮ ಕೆಲಸ ಖುಷಿ ಆಯಿತು ಅಂತ ಹೇಳಿದ್ರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಬೆಂಬಲಿಸಿ, ಆಗ ನಮಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ಆಗ್ತದೆ. ಈಗ ಎರಡು ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ ನಾನು. ಮುಂದಕ್ಕೆ ಒಂದಷ್ಟು ಸಬ್ಸ್ಕ್ರೈಬರ್ ಹೆಚ್ಚಾದಾಗ ಸುಮಾರು ಒಂದು ವಾರದಲ್ಲಿ ಒಂದು ಮೂರ್ನಾಲ್ಕು ವಿಡಿಯೋಗಳನ್ನು ಮಾಡಿ ಡಿಫ್ರೆಂಟ್ ಟೈಪ್ನ ಕೃಷಿ, ಹೈನುಗಾರಿಕೆ, ಕೃಷಿಗೆ ಬರುವಂಥ ಸಮಸ್ಯೆಗಳು, ಹೈನುಗಾರಿಕೆ ಬರುವಂಥ ಸಮಸ್ಯೆಗಳು, ರೋಗ ರುಜಿನಗಳು, ಇದರ ಬಗ್ಗೆಲ್ಲ ವಿಡಿಯೋ ಮಾಡಬೇಕು ಅಂತಿದೆ. ನೀವೆಲ್ಲರೂ ಈ ವಿಚಾರಕ್ಕೆ, ಕೃಷಿ ಕಾರ್ಯಕ್ಕೆ ಬೆಂಬಲಿಸ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ನಿಮ್ಮೆಲ್ಲ ಸ್ನೇಹಿತರಿಗೆ ಇದನ್ನೆಲ್ಲ ಫಾರ್ವರ್ಡ್ ಮಾಡಿ. ನಿಮಗೆಲ್ಲರಿಗೂ ಕೂಡ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ಸರ್.